Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ನಮಸ್ಕಾರ. ಇವತ್ತಿನ ದಿನ ಮುಳಬಾಗಲ್ ತಾಲೂಕಿನ ಹೆಬ್ಬಣಿ ಪಂಚಾಯಿತಿ ಚಾಂಪಿಯನ್ ಲೀಗ್ಸ್ ಏನು ಕ್ರಿಕೆಟ್ ಪಂದ್ಯಾವಳಿಯನ್ನು 3 ದಿವಸದಿಂದ ಅದ್ಭುತವಾಗಿ ಆಯೋಜನೆಗೊಂಡಿರ್ತಕ್ಕಂಥ ನಮ್ಮ ಎಲ್ಲಾ ಪಂಚಾಯಿತಿ ಯುವಕರು, ಅದೇ ತರ ನಿಮಗೆ ಸ್ಪಂದಿಸಿ ನಾವಿದೀವಿ, ನೀವು ನಡೆಸಿ, ನಿಮ್ಮಿಂದ ನಾವಿದೀವಿ ಅಂತ ಹೇಳ್ಬಿಟ್ಟು ನಮ್ಮ ಪಂಚಾಯಿತಿ ನಾಯಕರು ಮತ್ತು ನಿಮ್ಮ ಸೇವೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಪಂಚಾಯಿತಿ ಅಧ್ಯಕ್ಷರು, ನನ್ನ ಸ್ನೇಹಿತರು ಭಾಸ್ಕರ್ ಅವರು, ಅದೇ ತರ ನಮ್ಮ ಹಿರಿಯರು, ಪಂಚಾಯಿತಿಯಲ್ಲಿ ಯಾವುದೇ ಕೆಲಸ ಆಗ್ಲಿ ನಾನು ಇದೀನಿ ನಿಮ್ ಜೊತೆ ಅಂತ ಹೇಳ್ಬಿಟ್ಟು ಯುವಕರ ಜೊತೆ ಯುವಕರಾಗಿ, ದೊಡ್ಡವರ ಜೊತೆ ದೊಡ್ಡವರಾಗಿ ಎಲ್ಲದರಲ್ಲೂ ನಿಮ್ ಜೊತೆ ಭಾಗಿಯಾಗ್ತಿರುವಂತಹ ನಮ್ಮ ಕೊತ್ತೂರು ವೆಂಕಟರಾಮನ್ ಅವರೇ, ಅದೇ ತರ ಪಂಚಾಯಿತಿ ನಮ್ಮೂರು ಅಲ್ಲದೆ ತಾಲೂಕಿನಾದ್ಯಂತ ಚಿರಪರಿಚಿತರಾಗಿರ್ತಕ್ಕಂಥ ಯಾವುದೇ ಸಮಸ್ಯೆ ಇರಲಿ ಇಂಥ ಸ್ಪೋರ್ಟ್ಸ್ಗಳಿಗೆ ಯುವಕರಿಗೆ ದೊಡ್ಡವರಿಗೆ ನಾನು ಇದ್ದೀನಿ ಅಂತ ಹೇಳ್ತಾ ನನ್ನ ಸ್ನೇಹಿತರು, ನನ್ನ ಹಿರಿಯರು, ಅಣ್ಣನ ಸಮಾನರಾದ ಸಿಮೆಂಟ್ ಗೋಪಾಲಣ್ಣವರೇ ಮತ್ತು ಹೆಬ್ಬಣಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಗಂಗಾ ಅವರೇ, ಎಲ್ಲ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲಾ ತಂಡದ ಆಟಗಾರರೇ ಮತ್ತು ಆಯೋಜನೆ ಮಾಡಿರ್ತಕ್ಕಂಥ ಯುವಕ ನಾಯಕರೇ, ನಿಮ್ಮಲ್ಲೆಲ್ಲ ನಾನು ಪ್ರಾರ್ಥನೆ ಮಾಡ್ಕೊಳ್ಳೋದೊಂದೇ. ನಾನು ಇವಾಗ 3 ಮ್ಯಾಚ್ ಅನ್ನ ನಾನು ವೀಕ್ಷಣೆ ಮಾಡಿದೆ. ನನಗೇನ್ ಅನಿಸ್ತು ಅಂತಂದ್ರೆ, ನಮ್ಮ ಪಂಚಾಯತಿ ಹುಡುಗರು, ನಮ್ಮೂರು ಹುಡುಗರು ಯಾವತ್ತೋ ಒಂದ್ ದಿವಸ ಇಂಡಿಯಾ ಪ್ರೀಮಿಯರ್ ಲೀಗ್ ನಲ್ಲಿ, IPL ನಲ್ಲಿ ನೀವ್ ಯಾರಾದ್ರೂ ಒಬ್ಬರು ಆಡಿದ್ರೆ ಹೆಮ್ಮೆಯಿಂದ ನಾವ್ ಹೇಳ್ಕೊಂತೀವಿ, ಈ ಹುಡುಗ ನಮ್ಮವನು, ಈ ಹುಡುಗ ನಮ್ಮವನು, ನಮ್ಮ ಊರ್ ಕಡೆಯಿಂದ, ನಮ್ಮ ಪಂಚಾಯತಿ ಕಡೆಯಿಂದ, ನಮ್ಮ ತಾಲೂಕ್ ಕಡೆಯಿಂದ ಈ IPL ಅಲ್ಲಿ ಆಡ್ತಾ ಇದ್ದಾನೆ ಹುಡುಗ ಅಂತ ಹೇಳಿ. ಇದು ನನ್ನ ಒಂದು ಆಸೆ ಇದೆ. ನಿಮ್ಮ ಪ್ರಯತ್ನ ಯಾವತ್ತೂ ಬಿಡಬೇಡಿ. ಯಾಕೆಂತಂದ್ರೆ ನಿಮ್ಮ ಭವಿಷ್ಯ ಭಗವಂತ ಹೇಳ್ತಾನೆ, ಯಾರಿಗೂ ಕೂಡ ಶಾಪನೂ ಕೊಡಲ್ಲ, ಗುರುನು ಕೊಡಲ್ಲ, ವರಾನು ಕೊಡಲ್ಲ, ಶಾಪನೂ ಕೊಡಲ್ಲ ಭಗವಂತ. ಒಂದೇ ಒಂದ್ ಏನ್ ಕೊಟ್ಟಿರ್ತಾನೆ ಅಂತಂದ್ರೆ ನಮಗೆ ಅವಕಾಶವನ್ನು ಕೊಟ್ಟಿರ್ತಾನೆ. ಆ ಅವಕಾಶವನ್ನ ಸದುಪಯೋಗ ಪಡಿಸ್ಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿಯಾಗಿರುತ್ತೆ. ಅವಕಾಶವನ್ನ ಅವಕಾಶವನ್ನ ಸದುಪಯೋಗ ಪಡಿಸಿಕೊಂಡು ಮುಂದಿನ ನಮ್ಮ ಜೀವನೋಪಾಯದಲ್ಲಿ ಅದು ಉತ್ತಮ, ನಿಮ್ಗೆಲ್ಲರಿಗೂ ಉತ್ತಮವಾಗಿರ್ತದೆ ಅಂತ ಹೇಳ್ತಾ, ಮತ್ತೆ ನೆವರ್ ಸ್ಟಾಪ್, ಯಾವತ್ತೂ ಬಿಡಬೇಡಿ. When your reach dream, ನಿಮ್ಮ ಡ್ರೀಮ್ ರೀಚ್ ಆಗುವವರೆಗೂ.
ಆರು ಜನ ಮಾಲೀಕರು ವಾಲಿಂಗ್ ಮೇಂಟೈನ್. ಆರು ಜನ ಮಾಲೀಕರು.
ನಿಮ್ಮ ಡ್ರೀಮ್ ರೀಚ್ ಆಗುವವರೆಗೂ ಕೂಡ ನೀವು ಹಿಂಜರಿಯಬೇಡಿ ಅಂತ ಹೇಳ್ತಾ, ಮತ್ತೆ
ಆಯೋಜನೆ ಮಾಡಿದ್ದು ಆರು ಜನ.
ಇನ್ನೊಂದೇನಂತಂದ್ರೆ, ಖುಷಿಯಾಗಿದ್ದ ವಿಷಯ ಅಂತಂದ್ರೆ, ಐಪಿಎಲ್ ಪ್ರೀಮಿಯರ್ ಲೀಗ್ ಯಾವ ತರ ಒಂದು ಟೀಮ್ ಮ್ಯಾನೇಜ್ಮೆಂಟ್, ಒಂದು ಓನರು ಯಾವ ತರ ಆಕ್ಷನ್ ಇಟ್ಟು ಪ್ಲೇಯರ್ಸ್ ನ ಕೊಂಡ್ಕೊಂಡು ಅದೇ ತರ ಈ ಮಾಡಿದ್ರೆ ಹೆಬ್ಬಣಿ ಪಂಚಾಯತಿ ಒಂದು ತಾಲೂಕಿಗೆ, ಒಂದು ಜಿಲ್ಲೆ, ಒಂದು ನಮ್ಮ ಕರ್ನಾಟಕಕ್ಕೆ ಕೂಡ ಒಂದು ಮಾದರಿಯಾಗಿದ್ದೀರಾ. ಯಾಕೆಂತಂದ್ರೆ ಒಂದು ಓನರ್ನ ಒಂದು ಟೀಮ್ ನ ಆಕ್ಷನ್ ಮಾಡಿ ಒಂದೊಂದು ಟೀಮ್ ನ ಆಯ್ಕೆ ಮಾಡಿಕೊಂಡು ಇವತ್ತಿಲ್ಲಿನ ದಿವಸ ಸುಮಾರು 300 ಜನ ಆಟಗಾರರು ಆಡಿದ್ದಾರೆ ಅಂತ ಗೊತ್ತಾಯ್ತು. ನಿಮ್ಗೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಮತ್ತೆ ನಮ್ಮನ್ನೆಲ್ಲ ಕರೆಸಿ ನೀವಿಷ್ಟು ನಮ್ಮ ಅದ್ದೂರಿಯಾಗಿ ನಮ್ಗೆ ಸನ್ಮಾನ ಮಾಡಿ ನಮ್ಮನ್ಗೆ ಗುರುತಿಸಿದ್ದಕ್ಕೆ ನಿಮ್ಗೆಲ್ಲರಿಗೂ ವಂದಿಸುತ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.